ತುಂಗಭದ್ರ ನದಿ ನೀರಿನ ಪ್ರಮಾಣ ಹೆಚ್ಚಳವಾಗಿರುವುದರಿಂದ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಇಟ್ಟಿಗೆ ಭಟ್ಟಿಗಳು ಜಲಾವೃತವಾಗಿವೆ. ರಾಜ್ಯದಲ್ಲಿಯೇ ಇಟ್ಟಿಗೆ ಮರಳಿಗೆ ಪ್ರಸಿದ್ಧ ಪಡೆದಂತಹ Davangere ಜಿಲ್ಲೆಯ ಹರಿಹರ ತಾಲೂಕಿನ ಗುತ್ತೂರು ಬಳಿಯ ನೂರಾರು ಇಟ್ಟಿಗೆ ಭಟ್ಟಿಗಳಲ್ಲಿ ತುಂಗಭದ್ರ ನದಿ ನೀರು ತುಂಬಿದೆ. ನದಿಯ ಪ್ರವಾಹಕ್ಕೆ ಇಟ್ಟಿಗೆ ಭಟ್ಟಿಗಳು ಕೊಚ್ಚಿಕೊಂಡು ಹೋಗುವಂತಹ ಭೀತಿ ಎದುರಾಗಿದೆ. ಈ ಬಗ್ಗೆ ಸ್ಥಳದಿಂದ ನಮ್ಮ Davangere ಪ್ರತಿನಿಧಿ ಬಸವರಾಜ ದೊಡ್ಮನಿ ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ.
Davangere ಜಿಲ್ಲೆ ಹರಿಹರ ಅಂದರೆ ಮರಳು ಮತ್ತು ಮರಳು ಮತ್ತು ಇಟ್ಟಿಗೆಗೆ ಭಾರಿ ಪ್ರಸಿದ್ಧವಾದಂತು. ವಿಶೇಷವಾಗಿ ನೋಡ್ತಾ ಇರ್ಬೋದು, ಕರ್ ಇಡೀ ಕರ್ನಾಟಕದಲ್ಲಿಯೇ ಏನು ಅತಿ ಹೆಚ್ಚು ಗುಣಮಟ್ಟದ ಮರಳು ಸಿಗ್ತಕ್ಕಂಥದ್ದು ಅದು Davangere ಜಿಲ್ಲೆಯ ಹರಿಹರದ ಒಂದು ಸುತ್ತಮುತ್ತ. ಕಾರಣ ಅಂದರೆ ಹರಿಯುವ ನದಿಯಲ್ಲಿ ಏನು ಮರಳು ಇಲ್ಲಿ ಭಾರಿ ಉತ್ಕೃಷ್ಟವಾದ ಮರಳು ಸಿಗ್ತಕ್ಕಂಥದ್ದು. ನೀವು ನೋಡ್ತಾ ಇರ್ಬೋದು, ಬೆಳಗಾವಿಯ ಸುವರ್ಣಸೌಧ ಕಟ್ಟಲಿಕ್ಕೆ ಕೂಡ ಇಲ್ಲಿದೇನೆ ಮರಳು ಬಳಕೆ ಮಾಡಿರ್ತಕ್ಕಂಥದ್ದು. ಮತ್ತು ಜೊತೆಗೆ ಇಟ್ಟಿಗೆ ಕೂಡ ಭಾಳ ಪ್ರಸಿದ್ಧವಾದಂಥ ಇಂಥ ಒಂದು ಇದರಲ್ಲಿ ಇವತ್ತು ತುಂಗಭದ್ರಾ ಒಂದು ಏನು ಪ್ರವಾಹ ಬಂದಿದೆ. ಪ್ರವಾಹಕ್ಕೆ ಈ ಇಟ್ಟಿಗೆ ಬಟ್ಟಿಗಳು ಸಂಪೂರ್ಣವಾಗಿ ಜಲಾವೃತ ಆಗಿರ್ತಕ್ಕಂಥದ್ದು. ಸುಮಾರು ಐದರಿಂದ ಆರು ರೂಪಾಯಿ ಏಳು ರೂಪಾಯಿಗೆ ಒಂದು ಇಟ್ಟಿಗೆ ಇರ್ತಕ್ಕಂಥದ್ದು. ಕೋಟ್ಯಾಂತರ ರೂಪಾಯಿ ಏನು ಬೆಲೆ ಬಾಳ್ತಕ್ಕಂಥ ಏನು ಇಟ್ಟಿಗೆ ಬಟ್ಟಿಗಳು ಕೇಳ್ತಾ ನೋಡ್ತಾ ಇರ್ಬೋದು ನೀವು. ನಾವಿಲ್ಲಿ Davangere ಜಿಲ್ಲೆಯ ಒಂದು ಹರಿಹರ ತಾಲೂಕಿನ ಗುತ್ತೂರು ಬಳಿ ಇರ್ತಕ್ಕಂಥ ಇಟ್ಟಿಗೆ ಬಟ್ಟಿಗಳ ಇಲ್ಲಿ ಒಂದು ಪ್ರದೇಶದಲ್ಲಿ ಇದ್ದೀವಿ. ಈ ಹತ್ತಾರು ಇಟ್ಟಿಗೆ ಬಟ್ಟಿಗಳು ನೀರಿನಲ್ಲಿ ಜಲ ಜಲಾವೃತ ಆಗಿದ್ದು ಸಂಪೂರ್ಣವಾಗಿ ಮುಳುಗಿರ್ತಕ್ಕಂಥದ್ದು. ಕೆಲವೊಂದು ಗುಣಮಟ್ಟದ ಇಟ್ಟಿಗೆಗಳು ಮಾತ್ರ ಏನು ಉಳಿತಕ್ಕಂಥದ್ದು. ಇನ್ನುಳಿದು ಭಾಳ ನಿಮ್ದು ಒಂದು ವಾರ ಅಥವಾ ಹತ್ತು ದಿನ ನೀರು ನಿಂತರೆ, ಇದೇ ರೀತಿ ನಿಂತರೆ ಅವು ಹಾಳಾಗ್ತಕ್ಕಂಥ ಸಾಧ್ಯತೆಗಳು ಹೆಚ್ಚಾಗಿರ್ತಕ್ಕಂಥದ್ದು. ಇದರಿಂದಾಗಿ ತುಂಗಭದ್ರಾ ನದಿಗೆ ಈಗಾಗಲೇ ಬಹುತೇಕ ಕಡೆ ಜಲಾವೃತವಾಗಿರ್ತಕ್ಕಂಥ ಬೆಳೆ ನಾಶವನ್ನು ಕೇಳಿದ್ದೀವಿ. ಬೆಳೆ ಮತ್ತು ಕೆಲವು ಕಡೆ ಪ್ರವಾಹದ ಭೀತಿ ಇದೆ. ಉಚ್ಚ ಉಕ್ಕಡಗಾತ್ರಿ ಸೇರಿದಂತೆ ಕೆಲವು ಪ್ರದೇಶಗಳಲ್ಲಿ ಮತ್ತು ಹರಿಹರದ ಗಂಗಾನಗರ ಆಗಿರ್ಬೋದು, ಉಕ್ಕಡಗಾತ್ರಿ ಆಗಿರ್ಬೋದು ಮತ್ತು ಹೊನ್ನಾಳಿಯ ಬಾಲರಾಜ್ ಘಾಟ್ ಆಗಿರ್ಬೋದು, ಇಂಥ ಒಂದು ಪ್ರದೇಶದಲ್ಲಿ ಪ್ರವಾಹದ ಒಂದು ನಾವು ಭೀತಿಯನ್ನು ನೋಡ್ತಾ ಇದ್ದೀವಿ. ಆದರೆ ಸಂಪೂರ್ಣವಾಗಿ ಇಲ್ಲಿ ಕೋಟ್ಯಾಂತರ ರೂಪಾಯಿ ನಷ್ಟ ಆಗ್ತಕ್ಕಂಥ ಪ್ರವಾಹದ ಬಂದಾಗ ಒಂದು ಕೋಟ್ಯಾಂತರ ರೂಪಾಯಿ ನಷ್ಟ ಆಗ್ತಕ್ಕಂಥ ದೃಶ್ಯವನ್ನು ನೀವು ಇಲ್ಲಿ ನೋಡ್ತಾ ಇರ್ಬೋದು. ಸಂಪೂರ್ಣವಾಗಿ ಏನಂದರೆ ಇಲ್ಲಿ ಬಹುತೇಕವಾಗಿ ರಾಜ್ಯದ ಬಹುತೇಕ ಕಡೆ ಇಲ್ಲಿ ಇಟ್ಟಿಗೆ ಇಲ್ಲಿಂದನೇ ಹೋಗ್ತಕ್ಕಂಥದ್ದು. ಇಲ್ಲಿ ಮತ್ತು ರಾಣೆಬೆನ್ನೂರು ತಾಲೂಕಿನ ಪಕ್ಕದಲ್ಲಿರ್ತಕ್ಕಂಥ ಹೊಳೆ ಆಚೆ ಹೋದರೆ ಹಾವೇರಿ ಜಿಲ್ಲೆ, ಈ ಎರಡೂ ಕಡೆ ಮರಳು ಮತ್ತು ಇಟ್ಟಿಗೆ ಭಾಳ ಪ್ರಸಿದ್ಧಿ. ಇಟ್ಟಿಗೆ ಕಟ್ಟಡ ಒಂದು ಸಾಮಗ್ರಿಗಳು ಭಾಳ ಪ್ರಸಿದ್ಧವಾದಂತು. ಈ ಒಂದು ತುಂಗಭದ್ರಾ ನದಿ ನೀರು ಬಂದ ಹಿನ್ನೆಲೆಯಲ್ಲಿ ಸಂಪೂರ್ಣವಾಗಿ ಇಟ್ಟಿಗೆ ಬಟ್ಟಿಗಳೆಲ್ಲ ಒಂದು ನೀರು ಪಾಲಾಗ್ತಕ್ಕಂಥ ದೃಶ್ಯಗಳನ್ನು ಇಲ್ಲಿ ನೋಡ್ತಾ ಇರ್ಬೋದು. ಗುತ್ತೂರಿನಿಂದ ಕ್ಯಾಮರಾ ಶಾಂತಕುಮಾರ್ ಬಸವರಾಜ್ ದೊಡ್ಡಮನಿ, T V nine, Davangere.